ಐ ಥಿಂಕ್ ನಿಮಗೆಲ್ಲ ನೆನಪಿರೋ ಹಾಗೆ ನಾನು ಒಂದು ನಾಲ್ಕು ವರ್ಷದ ಹಿಂದೆ ತುಳು ಚಿತ್ರರಂಗದ ಒಂದು ಕ್ರಿಕೆಟ್ ಇದಕ್ಕೆ ಬಂದಿದೆ ಫಂಕ್ಷನ್ಗೆ ಅಲ್ಲಿ ಅನಿಸಿದ್ದು ಒಂದು ಪಿಕ್ಚರ್ ಮಾಡಬೇಕು ಅಂತ ನನಗಿಂತ ಹೆಚ್ಚಿಗೆ ನನ್ನ ಹೆಂಡತಿಗೆ ಅಂದರೆ ಯಾಕೆಗೆ ತುಳು ಸಿನಿಮಾಗಳು ಮಾಡಬೇಕು ನಾನು ಮಾಡಬೇಕು ಕನ್ನಡ ಮಾಡ್ತಿದ್ದೇವೆ ನನ್ನ ಭಾಷೆದೊಂದು ಸಿನಿಮಾ ಮಾಡಬೇಕು ಬಟ್ ತುಂಬ ಹಿಲ್ಲೇರಿಯಸ್ ಇರಬೇಕು ಬೊಬಾಡ ಕಥೆ ಇರಬೇಕು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಚೆನ್ನಾಗಿ ಮಾಡಬೇಕು ನಾನು ಅಂತ ಹೇಳ್ತಿದ್ದು ಆ್ಯಂಡ್ ರೈಟ್ ಟೈಮ್ ರೈಟ್ ಸ್ಕ್ರಿಪ್ಟ್ ಸಿಕ್ಕಿದೆ ಅವ್ರಿಗೆ ಪ್ರೊಡಕ್ಷನ್ ಹೌಸ್ಗೆ ಅವ್ರ ಪ್ರೊಡ್ಯೂಸರು ನನಗೆಸ್ಟು ಸ ಶಿಲ್ಪನಿಗೆ ರೈಟ್ ಟೈಮ್ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿದೆ ಅದ್ರ ಜೊತೆಯಲ್ಲಿ ನಮ್ಮ ಡೈರೆಕ್ಷನ್ ಟೀಮ್ ಸಂದೀಪು ಮೋಹನ್ನು ಕಿಶೋರ್ ವೆರಿ ಟ್ಯಾಲೆಂಟೆಡ್ ಅವರು ನಾನು ಕೂಡ ಕತೆ ಕೇಳಿದೆ ಶಿಲ್ಪ ಹೇಳ್ತಿದ್ರು ಸಕ್ಕದ ಮಾಡಿದ್ದಾರೆ ಹುಡುಗರು ಕತೆ ಫ್ಯಾಂಟಾಸ್ಟಿಕ್ ಇದೆ ಕತೆ ಕೇಳಿ ನೀವು ಒಂದ್ಸಲಿ ಅಂತ ಸೊ ನಾನು ಕೇಳಿದಾಗಲೂ ಐ ಥಿಂಕ್ ಇಟ್ ವಾಸ್ ವೆರಿ ಒಂದು ಎಂಟರ್ಟೈನಿಂಗ್ ಅಂತೀವಲ್ಲ ತುಂಬಾ ಆಯಿತು ಅದ್ರ ಜೊತೆ ಕಥೆನೂ ತುಂಬ ಚೆನ್ನಾಗಿ ಮಾಡಿದರು ಇಡೀ ಡೈರೆಕ್ಷನ್ ಟೀಮ್ ಆ್ಯಂಡ್ ಈ ಕಥೆ ಮಾಡಿದಾಗ ಯಾರು ನಾಯಕ ನಟ ಅಂದರೆ ಒಂದು ಫ್ರೆಶ್ ಆಗಿ ಹೂ ಈಸ್ ವೆರಿ ಪ್ಲೆಸೆಂಟ್ ಅಂತ ಹೇಳಿ ನಾವು ನಿತ್ಯ ಅವ್ರನ್ನ ನಮ್ಮ ಡಿಪಾರ್ಟ್ಮೆಂಟು ನಮ್ಮ ಪ್ರೊಡಕ್ಷನ್ ಹೌಸ್ ಸರ ಒಂದು ಆಯ್ಕೆ ಮಾಡಿದೆ ಆ್ಯಂಡ್ ಆಲ್ ದ ಬೆಸ್ಟ್ ನಿತ್ಯೆ ಓಕೆ ಆ್ಯಂಡ್ ನಮ್ಮ ಹೀರೋಯಿನ್ ಆಗಿ ಅಮೃತ ಅವರು ಮಾಡ್ತಿದ್ದಾರೆ ವೆರಿ ಶೀಸ್ ಪಾಪ್ಯುಲರ್ ಆ್ಯಂಡ್ ಸೀರಿಯಲ್ಸ್ ಮಾಡಿದ್ದಾರೆ ನಮ್ಮ ತುಳು ಸಿನಿಮಾಗಳು ಮಾಡಿದ್ದಾರೆ ತುಂಬ ಖುಷಿ ಇದೆ ಸೊ ಹಾಗಾಗಿ ಒಂದು ತುಳು ಸಿನಿಮಾ ಮಾಡೋದು ಗೋಲ್ಡನ್ ಮೂವೀಸ್ ಮೂಲಕ ಅಂತ ಹೇಳಿ ಮಾಡ್ತಾ ಇದ್ದೀವಿ ಸೊ ತುಳುನಾಡಿನ ಎಲ್ಲ ಕಲಾಭಿಮಾನಿಗಳು ನಮ್ಮ ಸಿನಿಮಾವನ್ನು ಚೆನ್ನಾಗಿ ನೋಡಿ ಆಶೀರ್ವದಿಸಿ ಒಂದು ನಿಮ್ಗೇನು ಏನಾಗುತ್ತೆ ಎಲ್ಲರೂ ಸಿನಿಮಾಗಳನ್ನ ಮಾಡ್ತೀವಿ ಈಗ ಎಲ್ಲರೂ ಮಾಡ್ತೀವಿ ಒಂದು ಇಂಡಸ್ಟ್ರಿ ಈಗ ತುಂಬ ಇದೆ ತುಳು ಫಿಲಮ್ ಇಂಡಸ್ಟ್ರಿ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಸಿನಿಮಾ ನಿಮಗೆ ಮೂಲ ಕಥೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಯಾವುದೇ ಸಿನಿಮಾ ಮಾಡಿದ್ರು ಸೊ ಕಥೆಗಾರರು ರೈಟರ್ಸು ಭಾಳ ಚೆನ್ನಾಗಿದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ಪಿಕ್ಚರ್ ಸಿನಿಮಾದ ಕತೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ ಎಲ್ರಿಗೂ ಭಾಳ ಖುಷಿ ಕೊಡೋದು ನನಗಿನ್ನೂ ಕ್ಯಾರೆಕ್ಟರ್ ಕೊಟ್ಟಿಲ್ಲ ಸರ್ ಅಂದರೆ ಅವರು ಇನ್ನೂ ಕೇಳ್ಕೊಂಡಿಲ್ಲ ಸರ್ ಈ ನಮ್ಮದೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಇನ್ನೂ ಹೇಳಿಲ್ಲ ಮೋಸ್ಟ್ಲಿ ಸಾಂಗಲ್ಲಿ ಖಂಡಿತವಾಗ್ಲು ಮಾಡಿದ ನನಗೆ ಆಸೆ ಇದೆ ಬಿಕಾಸ್ ನೋಡಿ ನಮ್ಮ ಪ್ರೊಡಕ್ಷನ್ ಅಂತ ಮಾಡಿದಾಗ ನನಗೆ ಗೊತ್ತು ನಮ್ಮನ್ನು ಇಷ್ಟಪಡೋರು ತುಳುನಾಡಲ್ಲಿ ಹೆಚ್ಚು ಹೆಚ್ಚು ಜನ ಇದ್ದಾರೆ ಸೊ ಅವ್ರಿಗೋಸ್ಕರ ಆದರೂ ನಾನು ಬ ಖಂಡಿತವಾಗ್ಲೂ ಕಾಣಿಸ್ಕೊತೀನಿ ಸಿನಿಮಾದಲ್ಲಿ ಕಾಂತರ ಸಿನಿಮಾದಲ್ಲಿ ತುಳುನಾಡ ರಿಕ್ಷಸ್ ಇದೆ ಬಟ್ ತುಳುವಲ್ಲಿ ನೀವು ಫಿಲ್ಮ್ ಮಾಡ್ತಾ ಇದೆ ಆ ರೀತಿ ರಿಚ್ನೆಸ್ ಇಲ್ಲಿ ಏನು ಬರುತ್ತೆ ರಿಚ್ನೆಸ್ ರಿಚ್ನೆಸ್ಸಾ ರಿಚುವಲ್ಸಾ ರಿಚುವಲ್ಸಾ ಈ ಸಿನಿಮಾ ಅಲ್ಲಿ ಅಂದರೆ ನಮ್ಮ ತುಳುನಾಡಲ್ಲಿ ನಡೆಯುವಂಥ ಒಂದು ಫ್ಯಾಮಿಲಿ ಡ್ರಾಮಾವನ್ನು ತೋರಿಸ್ತಾ ಇದ್ದೀನಿ ಸರ್ ಓಕೆ ಆ್ಯಂಡ್ ನೀವು ಚಲ್ಲಾಟ ಕೇಳಿದ್ರೆ ನನಗೂ ಮಂಗಳೂರಿಗೂ ಒಂದು ಭಾವ ಸಂಬಂಧ ಇದೆ ಬಿಕಾಸ್ ನನ್ನ ಮೊದಲನೇ ಚಿತ್ರದ ನಿರ್ಮಾಪಕರು ಜಗದೀಶ್ ಕೋಟ್ಯನವರು ಸುವರ್ಣ ಕ್ಯಾಮ್ರಾಮ್ಯಾನು ಸುವರ್ಣವರು ಅವರು ಡೈರೆಕ್ಟ್ರು ನಮ್ಮ ಬೈಂದೂರವರು ಮ್ಯೂಸಿಕ್ ಡೈರೆಕ್ಟ್ರು ಮಂಗ್ಳೂರವರು ಫಸ್ಟ್ ಸಿನಿಮಾ ಅವತ್ತಿಂದನೂ ಅದೊಂದು ಬಾಂಧವ್ಯ ಇದೆ ಕೊನೆಗೆ ಮದುವೆ ಆಗಿದ್ದು ಮಂಗ್ಳೂರವ್ರನ್ನೇ ಸೊ ಈಗ ಅವರು ಡೈರೆಕ್ಟ್ ಮಾಡ್ತಾವ್ರ ಮನೆಯಲ್ಲಿ ಸೊ ಫಸ್ಟಿಂದನೂ ಅದೊಂದು ಕನೆಕ್ಷನ್ ಭಾಳ ಇದೆ ಅವ್ರೆ ನಾನು ಚೆಲ್ಲಾಟ ಮಾಡಿದಾಗ ಐ ವಾಸ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇಯರ್ಸ್ ಆ್ಯಂಡ್ ಕಾಮಿಡಿ ಟೈಮ್ ಮಾಡಬೇಕಾದ್ರೂ ಮಂಗಳೂರು ಈ ಈ ಬೆಲ್ಟಿಂದ ಭಾಳಷ್ಟು ಒಂದು ಲೆಟರ್ಗಳು ಎಲ್ಲ ಬರ್ತಿದ್ ಬಾ ಅರ್ಜುನ್ ಬಾ ಅರ್ಜುನ್ ಆ್ಯಂಡ್ ಅರ್ಜುನು ನನಗೆ ನಮ್ಮ ಮುಗುಳ್ನಗೆ ಶೂಟಿಂಗಲ್ಲಿ ಅರ್ಜುನ್ ಆ್ಯಸ್ ಪ್ಲೇಡ್ ಒನ್ ಬೆಸ್ಟ್ ಕ್ಯಾಮಿಂಗು ಒಳ್ಳೆ ಕ್ಯಾರೆಕ್ಟರ್ ಸೊ ಅವತ್ತಿಂದನೂ ಅರ್ಜುನು ಪರಿಚಯ ಅರ್ಜುನೇ ಕರ್ಕೊಂಡು ಹೋಗಿದ್ದು ನನಗೆ ಅವತ್ತು ಪ್ರೋಗ್ರಾಮ್ಗೆ ಸೊ ಅವತ್ತು ಹೇಳಿದ್ದು ಅರ್ಜುನ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ನಿಮ್ಮ ಪ್ರೊಡ್ಯೂಸರ್ ನಿಮ್ಮ ಅಕ್ಕ ಕೂಡ ತುಳು ಫಿಲಮ್ ಮಾಡಬೇಕು ಅಂತಿದ್ದಾಳೆ ಅಂತ ಸೊ ವಿ ವಾಂಟ್ ಟು ಡೂ ಗುಡ್ ಗುಡ್ ಸಿನಿಮಾ ಆ್ಯಂಡ್ ಅರ್ಜುನ್ ಜೊತೆ ನೆಕ್ಸ್ಟು ಆ ಥರ ಬೇರೆ ಬೇರೆ ಪ್ಲ್ಯಾನ್ಸ್ಗಳಿದೆ ಸೊ ಹೋಪ್ ನಿಮ್ಮೆಲ್ಲರ ಆಶೀರ್ವಾದ ದೇವರ ಆಶೀರ್ವಾದ ಫಾರ್ಚೂನ್ ಅಂತ ಏನು ಹೇಳ್ತೀವಿ ಅದಿರಬೇಕು ಸೊ ತುಳುನಾಡು ಜೊತೆ ನಮ್ಮ ಕನೆಕ್ಷನ್ನು ಆ ಥರ ಭಾಳ ಖುಷಿಯಾಗುತ್ತೆ ಯಾವಾಗಲೂ ಮಂಗಳೂರು ಬರೋದಕ್ಕೆ ಜನರಿಗೆ ಇಷ್ಟ ಆಗುವಂತಹ ಪಿಚ್ಚರ್ಸ ಕಾಮಿಡಿ ಇಲ್ಲದೆ ಅಂತೂ ನಾನು ತುಳು ಸಿನಿಮಾ ಒಂದಷ್ಟು ನೋಡಿದ್ದೀನಿ ನಮ್ಮ ಮನೇಲಿ ಓಡ್ತಾನೆ ಇರುತ್ತೆ ನಮ್ಮ ಕಾಪಿ ಬೋಳಾರ್ ಬೋಳಾರವ್ರದ್ದು ಏನೋ ಅವರ ಬಾಡಿ ಲ್ಯಾಂಗ್ವೇಜು ಅವರ ಸ್ಟೈಲ್ ಆಫ್ ಡೈಲಾಗ್ ಆ ಇಂಟೊನೇಷನ್ನು ಆ ನ್ಯಾಚುರಾಲಿಟಿ ಇದೆಯಲ್ಲ ನಮ್ಮತನ ತುಳುನಾಡಿನ ತನವನ್ನೇ ಎತ್ತಿ ಎತ್ತಿ ತೋರಿಸುತ್ತೆ ಸೊ ಅವ್ರ ಕಾಮಿಡಿ ಸೀನ್ಸು ನನಗೆ ನನ್ನ ಆಂಟಿ ಕಳಿಸ್ತಾ ಇರ್ತಾರೆ ನಮ್ಮ ಅಂಕಲ್ ಕರೆ ಕಳಿಸ್ತಾ ಇರ್ತಾರೆ ನಮ್ಮ ಕಜಿನ್ಸ್ ಎಲ್ಲ ಇಲ್ಲಿ ಮಂಗಳೂರಿಂದ ಕಳಿಸ್ತಾ ಇರ್ತಾರೆ ಸೊ ಕಾಮಿಡಿ ಇರಲೇಬೇಕು ನನಗೆ ಯಾರೋ ಹೇಳ್ತಿದ್ರು ಸರ್ ಇದು ಇದು ಮಾಡಬೇಡಿ ಸೀರಿಯಸ್ ಪಿಕ್ಚರ್ ಮಾಡಬೇಡಿ ಸರ್ ನಿಮ್ಮ ಲವ್ ಫೇಲ್ಯೂರ್ ಥರ ಎಲ್ಲ ಮಾಡಬೇಡಿ ಸರ್ ನಮ್ಮಲ್ಲಿ ತುಂಬ ನಗಕ್ಕೆ ಇಷ್ಟಪಡ್ತಾರೆ ಅಂತ ನಮ್ಮ ಡೈರೆಕ್ಟ್ಲಿ ಸಂದೀಪು ಸರ್ ನಗನಗ್ತ ಹೊರಗೆ ಬರಬೇಕು ಸರ್ ಅಂತ ಸೊ ಆ ಥರದಲ್ಲಿ ಮಾಡಿದ್ದಾರೆ ಟೀಮ್ ಸೊ ಭಾಳ ಖುಷಿ ಇದೆ ಸರ್ ಈಗ ಮಾಡೋಕ್ಕಿಂತ ಮುಂಚೆ ಹೇಳೋದು ನನಗೆ ಅಷ್ಟು ಇಷ್ಟ ಇಲ್ಲ ವಿಲ್ ಡೂ ಅವರ್ ಬೆಸ್ಟ್ ವಿಲ್ ಡೂ ಅವರ್ ಬೆಸ್ಟ್ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಫನ್ ರೈಡ್ ಫಿಲ್ಮ್ ಇರುತ್ತೆ ಟೆಕ್ನಿಕಲಿ ಆ್ಯಂಡ್ ಶೂಟಿಂಗ್ ವೈಸ್ ನಮ್ಮ ತುಳು ಮಾರ್ಕೆಟ್ ಏನಿದೆಯೋ ಅದಕ್ಕಿಂತ ಎಲ್ಲಿಗೆ ಇವತ್ತೇನಿದೆ ಅದಕ್ಕಿಂತ ಒಂದು ದೇವರ ಆಶೀರ್ವಾದ ಮಾಡಿದ ಮಟ್ಟಕ್ಕೆ ಹೋಗೋ ಥರ ಆದರೆ ಸಾಕು ಸರ್ ತಾವು ನೆಕ್ಸ್ಟ್ ಏನಾದರೂ ನಾಯಕ ತುಳುನಾಡಿ ಈಗ ಐಡಿಯಾ ಇಲ್ಲ ಸರ್ ಆ್ಯಂಡ್ ಅಣ್ಣ ಬಂದಿರೋದು ಭಾಳ ಖುಷಿ ಇದೆ ಅವರು ಒಂದು ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೆ ನಾನು ಅಣ್ಣ ಆಲ್ ದ ಬೆಸ್ಟ್ ನಿಮಗೆ ಅಂತ ಹೇಳಿ ಇಷ್ಟಪರಲ್ಲೇ ಆ ಮಂಗಳೂರಲ್ಲೇ ಅಂದ್ಕೊಂಡಿದ್ದೀವಿ ಸಾಂಗ್ಸ್ ವಿ ಆರ್ ಪ್ಲಾನಿಂಗ್ ಒಂದು ಬೇರೆ ಥರದೇನೋ ಮಾಡೋಣ ಎಷ್ಟು ದಿನ ಶೂಟಿಂಗ್ ಸರ್ ನಾನು ಗೆಸ್ಟೆ ಸೊ ಇದನ್ನೆಲ್ಲ ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸರ್ ನಿಮ್ಮ ನೆಕ್ಸ್ಟ್ ಸಿನಿಮಾ ಯಾವುದಾಗ್ತದೆ ಈಗ ನಮ್ಮ ರಾಮ್ ಅಂತ ಒಂದು ಶೂಟಿಂಗ್ ನಡೀತಾ ಇದೆ ಅದು ಪಿನಾಕ ಅಂತ ಒಂದು ಶೂಟಿಂಗ್ ಸರ್ ಬಹಳ ಸರ್ ಭಾಳ ಖುಷಿಯಾಯ್ತು ಸರ್ ಅವ್ರನ್ನೆಲ್ಲ ಭೇಟಿಯಾಗಿ ನೋಡಿ ಹಿರಿಯರು ತೊಂಬತ್ತೊಂಬತ್ತು ಚೇಂಜು ಅವರು ನಮ್ಮ ಪಿಚ್ಚರ್ಗೋಸ್ಕರ ಬಂದಿದ್ದಾರೆ ಆ್ಯಂಡ್ ಸ್ನೇಹಿತರೆಲ್ಲ ಬಂದಿದ್ದಾರೆ ಹಿತೇಶಿಗಳು ಬಂದಿದ್ದಾರೆ ಒಂದು ಖುಷಿಯಾದ ವಿಚಾರ ಅಲ್ಲ ಸರ್ ಸಿನಿಮಾ ಬಿಸ್ನೆಸ್ ಇದ್ರೂ ಕೂಡ ಸರ್ ಅದು ಅದನ್ನು ಮೀರಿದ್ದು ಸಂಬಂಧ ಅನ್ನೋದು ಸಿನಿಮಾ ಬರುತ್ತೆ ಹೋಗುತ್ತೆ ಸಂಬಂಧ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ಆ ಪ್ರೀತಿಗೆ ನಾವು ಹೇಳಿದ್ದಕ್ಕೆ ಇಷ್ಟು ಜನ ಬಂದಿದ್ದಾರೆ ಮಿತ್ರರು ನೀವುಗಳು ಅಷ್ಟೆ ನೀವೆಲ್ಲ ಬಂದಿದ್ದೀರಿ ಈ ಪ್ರೀತಿ ಅಲ್ವಾ ಸೊ ಇದ್ರ ಮುಂದೆ ಏನಿದೆ ಸರ್ ಓಕೆ ಅಲ್ಟಿಮೇಟ್ ಯಾರು ಏನೇ ಸಾಧಿಸಿದ್ರು ಕೊನೆಗೆ ನಾವು ಹೇಳೋದು ಗುರು ಏನು ಸಂಬಂಧ ಇಟ್ಟಿದ್ವಿ ವಿಶ್ವಾಸ ಏನು ಇಟ್ಟಿದ್ವಿ ಒಬ್ಬರ ಜೊತೇಲಿ ಒಬ್ಬರು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ಆ ವಿಶ್ವಾಸಕ್ಕೆಲ್ಲರೂ ಬಂದಿದ್ದಾರೆ ಆ್ಯಂಡ್ ವಿಶ್ವಸ್ ಕೊಟ್ಟಿದ್ದಾರೆ ಅದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಗೋಲ್ಡನ್ ಮೂವೀಸಿಂದ ಒಂದು ಆಪರ್ಚುನಿಟಿ ಸಿಕ್ಕಿದ್ದೇ ನನಗೆ ಆಗಿ ಆಪರ್ಚುನಿಟಿ ಸಿಕ್ಕಿದ್ದೇ ಒಂದು ಖುಷಿಯ ವಿಚಾರ ಯಾಕಂದರೆ ಗಣೇಶ್ ಸರ್ ಮತ್ತು ಶಿಲ್ಪಾ ಮೇಡಮ್ ಅವರು ನನ್ನ ಆಯ್ಕೆ ಮಾಡಿದ್ದು ಲೈಕ್ ಒಂದು ಕಂಪ್ಲೀಟ್ ಪ್ರೊಡಕ್ಷನ್ ಟೀಮ್ ತುಳುವಲ್ಲಿ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ ಯಾಕಂದರೆ ಕನ್ನಡದ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಸೊ ಅವರು ಸಿನಿಮಾ ಮಾಡಲಿಕ್ಕೆ ತುಳು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದು ಒಂದು ಖುಷಿಯ ವಿಚಾರ ಯಾಕಂದರೆ ಶಿಲ್ಪಾ ಮ್ಯಾಮ್ ತುಳುನಾಡಿನವರೆ ಸೊ ಅವ್ರಿಗೆ ಒಂದು ತುಳು ಸಿನಿಮಾ ಮಾಡಬೇಕಿತ್ತು ಯಾಕಂದರೆ ಗಣೇಶ್ ಸರ್ ಇದು ಕೂಡ ಒಂದು ಆಸೆ ಇತ್ತು ಮೂರು ವರ್ಷದ ಮುಂಚೆ ನಾಲ್ಕು ವರ್ಷದ ಮುಂಚೆನೇ ಅವ್ರಿಗೆ ಒಂದು ಆಸೆ ಇತ್ತು ಉರುಳು ಸಿನಿಮಾ ಮಾಡಬೇಕು ಅಂತ ಸೊ ಈಗ ಈಡೇರಿದೆ ಸೊ ಅದರಲ್ಲಿ ನಾನು ನಾಯಕನಾಗಿ ಒಂದು ಲೀಡ್ ಕ್ಯಾರೆಕ್ಟರಲ್ಲಿ ಮಾಡ್ತಾ ಇರೋದು ನನಗೆ ಖುಷಿಯ ವಿಚಾರ ಜಾಸ್ತಿ ಖುಷಿಗಿಂತ ಸ್ವಲ್ಪ ನರ್ವಸ್ ಆಗ್ತದೆ ಯಾಕಂದರೆ ಒಂದು ದೊಡ್ಡ ಬ್ಯಾನರ್ ದೊಡ್ಡ ಬ್ಯಾನರ್ ಆದ್ರಿಂದ ಒಂದು ಸ್ವಲ್ಪ ನರ್ವಸ್ನೆಸ್ಸು ಜಾಸ್ತಿ ಇದೆ ಆದರೆ ತುಂಬಾ ಖುಷಿ ಇವತ್ತು ಮುಹೂರ್ತದ ದಿವಸ ಮೂರ್ತದ ದಿವಸಕ್ಕೆ ಜನ ಸೇರಿದ್ದೀರಿ ಎಲ್ರಿದೊಂದು ತುಳುನಾಡಿನ ಕರ್ನಾಟಕದ ಎಲ್ಲ ಜನತೆಯ ಒಂದು ಪ್ರೀತಿ ನನ್ನ ಮೇಲೆ ಇರಲಿ ನನ್ನ ನಮ್ಮ ಟೀಮ್ ಮೇಲೆ ಇರಲಿ ಹಾಗೂ ಎಲ್ಲರ ಮೇಲೆ ಇದ್ದು ನಮ್ಮ ಸಿನಿಮಾ ಅತಿ ಶೀಘ್ರದಲ್ಲಿ ಸಿನಿಮಾ ಶೂಟಿಂಗ್ ಆದಮೇಲೆ ಒಂದು ಒಳ್ಳೆಯ ಒಂದು ಫ್ಯಾಮಿಲಿ ಡ್ರಾಮಾ ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ ಸಿನಿಮಾ ಕಾಮಿಡಿ ಇದೆ ಎಲ್ಲ ಎಸೆನ್ಸ್ ಇದೆ ಸಿನಿಮಾದಲ್ಲಿ ಆ ಗಣೇಶ್ ಸರ್ ಕೂಡ ಒಂದು ಕ್ಯಾಮಿಯೋ ಅಪಿಯರೆನ್ಸಲ್ಲಿ ಸಿನಿಮಾದಲ್ಲಿ ಬರ್ತಾ ಇದ್ದಾರೆ ಸೊ ಅದು ಕೂಡ ತುಂಬ ಖುಷಿಯ ವಿಚಾರ ಇನ್ನು ಮುಂಚೆ ಇನ್ನು ನೆಕ್ಸ್ಟ್ ಅವರು ಬೇರೆ ಬೇರೆ ಯಾಕೆಂದರೆ ಒಳ್ಳೆ ಒಳ್ಳೆ ನಮ್ಮ ಹೀರೋಗಳಿದ್ದಾರೆ ತುಳುನಾಡಲ್ಲಿ ಅವರ ಜೊತೆಯೂ ಸಿನಿಮಾ ಮಾಡಲಿ ಅಂತ ನನ್ನ ಆಸೆ ನನ್ನನ್ನು ಮೊದಲನೇ ಸಿನಿಮಾಕ್ಕೆ ಆಯ್ಕೆ ಮಾಡಿದಂತೆ ನನಗೆ ತುಂಬಾ ಖುಷಿ ಇದೆ ಹಾಗೂ ಇಲ್ಲಿ ಗೋಕರ್ನಾಥ ದೇಶ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಆಯಿತು ಸೊ ದೇವರ ಅನುಗ್ರಹ ನಮ್ಮ ಟೀಮ್ ಮೇಲೆ ಇರಲಿ ಎಲ್ಲರ ಮೇಲೆ ಇರಲಿ ಅಂತ ನನ್ನ ಒಂದು ಆಸೆ ಎಲ್ಲರೂ ಇದ್ದಾರೆ ತುಳುನಾಡಿ ನೀವು ಯಾರನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಈ ಸಿನಿಮಾದಲ್ಲಿದ್ದಾರೆ ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ ಫುಲ್ ಒಂದು ಕಾಮಿಡಿ ಇರುತ್ತೆ ಫ್ಯಾಮಿಲಿ ಇಮೋಷನ್ಸ್ ಇರುತ್ತೆ ಎಲ್ಲ ಇದೆ ಈ ಸಿನಿಮಾದಲ್ಲಿ ನಾಳೆಯಿಂದ ಚಿತ್ರೀಕರಣ ಆರಂಭವಾಗುತ್ತೆ ಲೊಕೇಶನ್ ಎಲ್ಲ ತುಳುನಾಡು ನಾ ಒಂದು ಒಳ್ಳೆಯ ಒಳ್ಳೆಯ ಜಾಗದಲ್ಲಿ ಈ ಸಿನಿಮಾದ ಚಿತ್ರೀಕರಣ ಆಗಲಿಕ್ಕಿದೆ ಹಾಗೂ ಸಿನಿಮಾದ ಒಂದು ಸಾಂಗ್ ಶೂಟಿಂಗ್ ಸ್ವಲ್ಪ ಹೊರಗಡೆ ಮಾಡುವ ಒಂದು ಕೆಲವೊಂದು ಐಡಿಯಾಸ್ ಇದೆ ಸಿನಿಮಾದ ಪ್ರೊಡಕ್ಷನ್ ಟೀಮ್ನ ಒಂದು ಐಡಿಯಾ ಕೆಲವೊಂದು ಬೇರೆ ಕಡೆಯಲ್ಲಿ ಮಾಡುವ ಒಂದು ಪ್ಲ್ಯಾನ್ ಇದೆ ಸೊ ಅತಿ ಶೀಘ್ರದಲ್ಲಿ ಹೇಳ್ತೇವೆ ಅದರ ಬಗ್ಗೆ